ಎಲ್ಲಿಯವರೆಗೂ ಅಲ್ಲಿ ಅನಾಹುತ ಆಗುತ್ತೋ, ಅನಾಹುತ ಆಗುವ ತನಕ ಎಲ್ಲಾ ಅಧಿಕಾರಿಗಳು ಗಾಢ ನಿದ್ರೆಯಲ್ಲಿ ಇರ್ತಾರೆ. ಚಿಂತೆ ಇಲ್ಲ ಅವರಿಗೆ, ಜೀವ ಅವ್ರದಲ್ಲ, ಅದು ಸಾರ್ವಜನಿಕರದು. ಹೋದ್ಮೇಲೆ ನೋಡೋಣ, ಅದೇನೋ ಅಂತಾರ, ನೀರ್ ಬೇಕಾದಾಗ ಬಾವಿ ಬಾವಿ ತೋಡೋ ಕೆಲಸ ಮಾಡ್ತಾರಲ್ಲ, ನಮ್ಮ ಅಧಿಕಾರಿಗಳನ್ನ ನೋಡೇ ಕಲಿಬೇಕು ಅಂತ ನಾನು ಹೇಳ್ತೇನೆ ನಿಮ್ಗೆ. ಲೋಕೋಪಯೋಗಿ ಇಲಾಖೆಯ ಅಧಿಕಾರಿಗಳ ನಿರ್ಲಕ್ಷ್ಯತನದಿಂದಾಗಿ ನಲವತ್ತೆರಡು ವರ್ಷದ ಅಸ್ಲಾಂ ತನ್ನ ಜೀವವನ್ನು ಕಳೆದುಕೊಂಡಿದ್ದಾನೆ. ಆ ಪ್ರಕರಣದ ಬೆನ್ನು ಹತ್ತಿದಾಗ ಏನ್ ಗೊತ್ತಾಗ್ತಿದೆ ಅಂದ್ರೆ, ರಾತ್ರಿ ಹೊತ್ತಲ್ಲಿ ಆ ವ್ಯಕ್ತಿ ಕುಡ್ಕೊಂಡು ಬಂದು ಆ ಗುಂಡಿಯಲ್ಲಿ ಬಿದ್ದಿದ್ದಾನೆ ಅಂತ. ಅವ್ನು ಕುಡ್ಕೊಂಡು ಬಂದಿದ್ದಾನೋ, ಹಾಗೆ ಬಂದಿದ್ದಾನೋ, ಬೈಕ್ ನಲ್ಲಿ ಬಂದಿದ್ದಾನೋ, ಹೇಗ್ ಬಂದಿದ್ದಾನೋ ದೇವರಿಗೆ ಬಿಟ್ಟಿರ್ತಕ್ಕಂಥ ಕೆಲಸ. ಆದ್ರೆ ಇಲಾಖೆಯ ಅಧಿಕಾರಿಗಳು ಅಥವಾ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಗುತ್ತಿಗೆದಾರರಿಗೆ ಸಾಮಾನ್ಯ ಜ್ಞಾನವೂ ಬೇಡವಾ? ಈ ಗುಂಡಿಯನ್ನು ರಾತ್ರಿ ಹೊತ್ತಲ್ಲಿ ಅಥವಾ ಹಗಲು ಹೊತ್ತಲ್ಲಿ ತೆರೆದಿಟ್ರೆ ಯಾರಾದ್ರೂ ಬಂದು ಇಲ್ಲಿ ಬಿದ್ರೆ ಅನಾಹುತ ಆಗುತ್ತೆ ಅನ್ನುವ ಸಾಮಾನ್ಯ ಪರಿಜ್ಞಾನವು ನಿಮ್ಗೆ ಇಲ್ಲದೆ ಹೋಯ್ತಾ? ಈಗ ಎಲ್ಲ ಆದ್ಮೇಲೆ ಈಗ ಬ್ಯಾರಿಗೇಷನ್ ಹಾಕಿದ್ದೀರಿ, ಜೀವ ಕಳೆದು ಹೋದ ಮೇಲೆ ನೀವು ಬ್ಯಾರಿಗೇಷನ್ ಹಾಕಿ ಏನ್ ಉಳಿಸ್ತೀರಿ? ಮತ್ತೆ ನಮ್ಮ ಭಾಗದ ಅಧಿಕಾರಿಗಳು ಎಷ್ಟೊಂದು ನಿರ್ಲಕ್ಷ್ಯವಾದಿಗಳು ಅಂತ ಹಲವು ಬಾರಿ ನಿಮ್ಮ ಗಮನಕ್ಕೆ ತರುವ ಪ್ರಯತ್ನವನ್ನು ಮಾಡಿದ್ದೇವೆ. ಅಂಥದ್ದೇ ಒಂದು ಪ್ರಕರಣ ನಿನ್ನೆ ಬೆಳಕಿಗೆ ಬಂದಿದೆ. ಕಲಬುರಗಿ ನಗರದ ಹಳೆ ಜೇವರ್ಗಿ ರಸ್ತೆಯಲ್ಲಿ ಇರ್ತಕ್ಕಂತ ಪಿ ಎನ್ ಟಿ ಕಾಲೋನಿ ಬಳಿ ಲೋಕೋಪಯೋಗಿ ಇಲಾಖೆಯ ವತಿಯಿಂದ ಗುಂಡಿಗಳನ್ನ ತೋಡಿದ್ದಾರೆ. ಕೇವಲ ಒಂದು ಗುಂಡಿ ಅಂತಲ್ಲ, ಹಲವು ಇಲಾಖೆಗಳಿಂದ ನಿರಂತರವಾಗಿ ನಗರದಲ್ಲಿ ಗುಂಡಿ ತೋಡುವ ಕೆಲಸಗಳು ನಡೀತಾವೆ. ಇದಕ್ಕೆ ಕಾಮಗಾರಿ ಎನ್ನುವ ನೆಪವನ್ನು ಕೂಡ ಒಡ್ತಾರೆ. ಆದ್ರೆ ಇದಕ್ಕೆ ಬೇಕಾಗಿರ್ತಕ್ಕಂತ ಸುರಕ್ಷತಾ ಕ್ರಮಗಳನ್ನ ಕೈಗೊಳ್ಳುವಲ್ಲಿ ಇಲಾಖೆ ಸಂಪೂರ್ಣವಾಗಿ ವಿಫಲವಾಗ್ತಾನೆ ಇರುತ್ತೆ. ಯಾಕಂತ ಕೇಳಿದ್ರೆ ಗುಂಡಿಗಳನ್ನು ತೋಡ್ತೀರಿ, ರಾತ್ರಿ ಹೊತ್ತಲ್ಲಿ ಸಂಪೂರ್ಣವಾಗಿ ಓಪನ್ ಬಿಡ್ತೀರಿ, ಅಲ್ಲಿ ಬ್ಯಾರಿಗೇಷನ್ ಗಳನ್ನ ಹಾಕೋದಿಲ್ಲ. ಇಂತಹ ಪ್ರಕರಣಗಳಲ್ಲಿ ಏನಾಗುತ್ತೆ ಅಂತಂದ್ರೆ, ಆ ಗುಂಡಿಯಲ್ಲಿ ಯಾರಾದ್ರೂ ಬೈಕ್ ಸವಾರರಾಗಿರ್ಬೋದು, ಏನಪ್ಪಾ ಅಂದ್ರೆ ನಡೀತಾ ಬರ್ತಾ ಇರತಕ್ಕಂತ ಸಾರ್ವಜನಿಕರಾಗಿರ್ಬೋದು, ಎಷ್ಟೋ ಬಾರಿ ಬಿದ್ದು ಗಾಯಗಳನ್ನ ಮಾಡ್ಕೊಂಡಿರ್ತಕ್ಕಂಥ ಉದಾಹರಣೆಗಳಿದ್ದಾವೆ. ಅವರ ಆಸ್ಪತ್ರೆಗೂ ಕೂಡ ದಾಖಲಾಗ್ತಾರೆ. ಇದಾದ ನಂತರ ಕೆಲ ಎಷ್ಟೋ ಜನ ಜೀವವನ್ನ ಕಳೆದುಕೊಂಡಿರ್ತಕ್ಕಂಥ ಉದಾಹರಣೆಗಳಿದ್ದಾವೆ. ಆದ್ರೆ ಅಧಿಕಾರಿಗಳು ಮಾತ್ರ ಗಾಢ ನಿದ್ದೆಯಲ್ಲಿ ಇರ್ತಾರೆ. ಯಾಕಂತ ಕೇಳಿದ್ರೆ ಅವರಿಗೆ ಕೇವಲ ಅಲ್ಲಿ ಏನಪ್ಪಾ ಅಂದ್ರೆ ದುಡ್ಡನ್ನ ಬಿಡುಗಡೆ ಮಾಡೋದು, ಕಾಮಗಾರಿಯನ್ನ ಮಾಡೋದು, ಇಷ್ಟು ಬಿಟ್ರೆ ಸುರಕ್ಷತಾ ಕ್ರಮಗಳ ಬಗ್ಗೆ ಚಿಂತೆ ಇಲ್ಲ. ಅದಕ್ಕೆ ಅವರು ಗಾಢ ನಿದ್ರೆ ಇಲ್ಲದಾರೆ ಅಂತ ನಾನು ಹೇಳ್ಬೇಕಾಗುತ್ತೆ. ನಿನ್ನೆ ಏನು ಪಿ ಎನ್ ಟಿ ಕಾಲೋನಿ ಬಳಿ ಕೆದರಿರ್ತಕ್ಕಂತ ಗುಂಡಿಯಲ್ಲಿದೆ, ಆ ಗುಂಡಿಯಲ್ಲಿ ರಾತ್ರಿ ಹೊತ್ತಲ್ಲಿ ಒಬ್ಬ ವ್ಯಕ್ತಿ, ನಲವತ್ತೆರಡು ವರ್ಷದ ಅಸ್ಲಾಂ ಎನ್ನುವ ವ್ಯಕ್ತಿ ಬಿದ್ದು ಜೀವವನ್ನ ಕಳೆದುಕೊಂಡಿರ್ತಕ್ಕಂಥ ಪ್ರಕರಣ ಬೆಳಕಿಗೆ ಬಂದಿದೆ. ಎಲ್ಲಿಯವರೆಗೂ ಅಲ್ಲಿ ಅನಾಹುತ ಆಗುತ್ತೋ, ಅನಾಹುತ ಆಗುವ ತನಕ ಎಲ್ಲಾ ಅಧಿಕಾರಿಗಳು ಗಾಢ ನಿದ್ರೆಯಲ್ಲಿ ಇರ್ತಾರೆ. ಚಿಂತೆ ಇಲ್ಲ ಅವರಿಗೆ, ಜೀವ ಅವ್ರದಲ್ಲ, ಅದು ಸಾರ್ವಜನಿಕರದು. ಹೋದ್ಮೇಲೆ ನೋಡೋಣ, ಅದೇನೋ ಅಂತಾರ, ನೀರ್ ಬೇಕಾದಾಗ ಬಾವಿ ಬಾವಿ ತೋಡೋ ಕೆಲಸ ಮಾಡ್ತಾರಲ್ಲ, ನಮ್ಮ ಅಧಿಕಾರಿಗಳನ್ನ ನೋಡೇ ಕಲಿಬೇಕು ಅಂತ ನಾನು ಹೇಳ್ತೇನೆ ನಿಮ್ಗೆ. ಲೋಕೋಪಯೋಗಿ ಇಲಾಖೆಯ ಅಧಿಕಾರಿಗಳ ನಿರ್ಲಕ್ಷ್ಯತನದಿಂದಾಗಿ ನಲವತ್ತೆರಡು ವರ್ಷದ ಅಸ್ಲಾಂ ತನ್ನ ಜೀವವನ್ನು ಕಳೆದುಕೊಂಡಿದ್ದಾನೆ. ಆ ಪ್ರಕರಣದ ಬೆನ್ನು ಹತ್ತಿದಾಗ ಏನ್ ಗೊತ್ತಾಗ್ತಿದೆ ಅಂದ್ರೆ, ರಾತ್ರಿ ಹೊತ್ತಲ್ಲಿ ಆ ವ್ಯಕ್ತಿ ಕುಡ್ಕೊಂಡು ಬಂದು ಆ ಗುಂಡಿಯಲ್ಲಿ ಬಿದ್ದಿದ್ದಾನೆ ಅಂತ. ಅವ್ನು ಕುಡ್ಕೊಂಡು ಬಂದಿದ್ದಾನೋ, ಹಾಗೆ ಬಂದಿದ್ದಾನೋ, ಬೈಕ್ ನಲ್ಲಿ ಬಂದಿದ್ದಾನೋ, ಹೇಗ್ ಬಂದಿದ್ದಾನೋ ದೇವರಿಗೆ ಬಿಟ್ಟಿರ್ತಕ್ಕಂಥ ಕೆಲಸ. ಆದ್ರೆ ಇಲಾಖೆಯ ಅಧಿಕಾರಿಗಳು ಅಥವಾ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಗುತ್ತಿಗೆದಾರರಿಗೆ ಸಾಮಾನ್ಯ ಜ್ಞಾನವೂ ಬೇಡವಾ? ಈ ಗುಂಡಿಯನ್ನು ರಾತ್ರಿ ಹೊತ್ತಲ್ಲಿ ಅಥವಾ ಹಗಲು ಹೊತ್ತಲ್ಲಿ ತೆರೆದಿಟ್ರೆ ಯಾರಾದ್ರೂ ಬಂದು ಇಲ್ಲಿ ಬಿದ್ರೆ ಅನಾಹುತ ಆಗತ್ತೆ ಅನ್ನುವ ಸಾಮಾನ್ಯ ಪರಿಜ್ಞಾನವು ನಿಮ್ಗೆ ಇಲ್ಲದೆ ಹೋಯ್ತಾ?
ಈಗ ಎಲ್ಲ ಆದ್ಮೇಲೆ ಈಗ ಬ್ಯಾರಿಗೇಷನ್ ಹಾಕಿದ್ದೀರಿ. ಜೀವ ಕಳೆದು ಹೋದ ಮೇಲೆ ನೀವು ಬ್ಯಾರಿಗೇಷನ್ ಹಾಕಿ ಏನ್ ಉಳಿಸ್ತೀರಿ ಮತ್ತೆ? ಅದಕ್ಕೆ ಮತ್ತೆ ಮತ್ತೆ ನಿಮಗೆ ನಾನು ಬೈಯೋದು, ನಾಚಿಕೆ ಇಲ್ಲ ನಿಮಗೆ ಅಂತ. ಸ್ವಲ್ಪ ಆದ್ರೂ ಏನಾದ್ರೂ ನಿಮಗೆ ಸಾರ್ವಜನಿಕರ ಜೀವದ ಬಗ್ಗೆ ಕನಿಕರ, ಕಾಳಜಿ ಏನಾದ್ರೂ ಇದ್ರೆ ಇಂಥ ಪ್ರಕರಣಗಳು ಮರು ಮರುಕಳಿಸೋದಿಲ್ಲ. ಬ್ಯಾರಿಗೇಷನ್ ಈಗ ಹಾಕಿದ್ದೀರಿ, ಪ್ರಕರಣ ಆದ ನಂತರ ಏನ್ ಮಾಡ್ಬೇಕು? ಜೀವ ಜೀವ ಕೊಡ್ತೀರೇನ್ರಿ ವಾಪಸ್ಸು? ಕೊಡೋದಿಲ್ಲ. ಅದೆಲ್ಲ ಹೋಗ್ಲಿ ಬಿಡಿ. ಇಷ್ಟೆಲ್ಲ ಆದ್ಮೇಲೂ ಕೂಡ ಆ ಒಂದು ಕುಟುಂಬಕ್ಕೆ ಏನಾದ್ರೂ ಪರಿಹಾರವನ್ನ ಕೊಟ್ಟಿದ್ದೀರಾ ಇಲಾಖೆಯ ವತಿಯಿಂದ? ಆ ಒಂದು ವಿಷಯವನ್ನ ನೀವು ಬಹಿರಂಗ ಪಡಿಸ್ಬೇಕಲ್ವಾ? ಜೀವ ಹೋಯ್ತು, ಬಂದ್ರಿ, ಕೈ ಕಟ್ಕೊಂಡ್ ನಿಂತ್ರಿ, ಇನ್ಸ್ಪೆಕ್ಷನ್ ಮಾಡಿದ್ರಿ, ಫೋಟೋ ತಕೊಂಡ್ರಿ, ಪೇಪರ್ ಎಲ್ಲ ಹಾಕಂಡ್ರಿ. ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳೋರು ಯಾರ್ರಿ? ಕೇವಲ ಪಿ ಡಬ್ಲ್ಯೂ ಡಿ ಇಲಾಖೆಯಿಂದ ಇಲ್ಲಿ ಗುಂಡಿಗಳನ್ನ ತೆಗೆಯೋದಿಲ್ಲ. ಮಹಾನಗರ ಪಾಲಿಕೆಯವರು ತೆಗಿತಾರೆ, ಜಿಲ್ಲಾ ಪಂಚಾಯತಿಯವರು ತೆಗಿತಾರೆ, ಲೋಕೋಪ ಇಲಾಖೆಯವರು ತೆಗಿತಾರೆ. ಆದ್ರೆ ಸುರಕ್ಷತಾ ಕ್ರಮಗಳನ್ನ ಕೈಗೊಳ್ಳುವಲ್ಲಿ ಎಲ್ಲ ಇಲಾಖೆಗಳು ಕೂಡ ಒಂದು ಹೆಜ್ಜೆ ಹಿಂದೇನೆ ಅಂತ ಹೇಳ್ಬೋದು ನಿಮ್ಗೆ. ಈಗಲಾದ್ರೂ ಎಚ್ಚೆತ್ತುಕೊಡ್ರಿ. ಮತ್ತೆ ಮತ್ತೆ ಸುದ್ದಿ ಮಾಡಿ ನಿಮ್ಮನ್ನ ಎಚ್ಚರಿಸ್ಬೇಕಾ? ನೀವು ಕಾಮಗಾರಿ ಕೊಡ್ತೀರಾ, ಕಾಮಗಾರಿ ಮಾಡೋ ಗುತ್ತಿಗೆದಾರನಿಗೆ ಇಷ್ಟೊಂದು ಜ್ಞಾನ ಇಲ್ವಾ? ಬ್ಯಾರಿಗೇಷನ್ ಹಾಕ್ಬೇಕು, ಯಾರಾದ್ರೂ ಬಿದ್ರೆ ಸಮಸ್ಯೆ ಆಗುತ್ತೆ ಅನ್ನುವ ಸಾಮಾನ್ಯ ಜ್ಞಾನವೂ ಕೂಡ ನಿಮಗಿಲ್ಲ ಅಂತಂದ್ರೆ ನಾಚಿಕೆ ಆಗ್ಬೇಕು ನಿಮ್ಗೆ ಸರ್. ಈಗಲಾದ್ರೂ ಎಚ್ಚೆತ್ತುಕೊಳ್ಳಿ. ಸಾರ್ವಜನಿಕರ ಜೀವದ ಬಗ್ಗೆ ಸ್ವಲ್ಪ ಆದ್ರೂ ಕಾಳಜಿ ಕಾಳಜಿ ವಹಿಸಿ. ಇಲ್ಲ ಅದೇ ಗುಂಡಿಯಲ್ಲಿ ನೀವು ಬಿದ್ರೆ ನಿಮಗೆ ಎಷ್ಟು ತ್ರಾಸ ಆಗುತ್ತೆ, ಅಥವಾ ನೀವು ಸಂಬಂಧಿಕರು ಯಾರಾದ್ರೂ ಬಿದ್ರೆ ನೋವಾಗುತ್ತಲ್ವಾ? ಹಾಗೆ ಅವರು ಕೂಡ, ಸಾರ್ವಜನಿಕರು ಕೂಡ ಯಾರೋ ಸಂಬಂಧಿಕರು ಇರ್ತಾರೆ, ಯಾರೋ ದೊಡ್ಡ ವ್ಯಕ್ತಿ ಇರ್ತಾರೆ, ಸಣ್ಣ ವ್ಯಕ್ತಿ ಇರ್ತಾರೆ, ಯಾರೇ ಇರ್ಲಿ, ಆದ್ರೆ ನಿಮಗೆ ಸುರಕ್ಷತಾ ಕ್ರಮಗಳನ್ನ ಕೈಗೊಳ್ಳುವಲ್ಲಿ ಸಂಪೂರ್ಣವಾಗಿ ವಿಫಲರಾಗಿರ್ತೀರಿ. ಇನ್ನು ವಿಶೇಷವಾಗಿ ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳು ಏನ್ ಕಾಮಗಾರಿ ಕೊಟ್ಟಿದ್ದಾರೋ ಅವ್ರ ಮೇಲೂ ಕ್ರಮ ಇಲ್ಲ, ಗುತ್ತಿಗೆದಾರರ ಮೇಲೂ ಕೂಡ ಕ್ರಮ ಇಲ್ಲ. ಕ್ರಮ ಕೈಗೊಳ್ಬೇಕಲ್ವಾ ನಿಮಗೆ? ನೀವು ಯಾಕೆ ಸೈಲೆಂಟ್ ಬಿದ್ದಿದ್ದೀರಿ? ಜೀವ ಹೋದ ಮೇಲೆಯೂ ಕೂಡ ನಿಮಗೆ ಚಿಂತೆ ಇಲ್ಲ ಅಂತ ಮೇಲ್ನೋಟಕ್ಕೆ ತೋರಿಸ್ತಾ ಇದೆ. ಈಗಲಾದ್ರೂ ಏನ್ ಕ್ರಮ ಕೈಗೊಂಡಿದ್ದೀರಿ ಅಂತ ಸಾರ್ವಜನಿಕರಿಗೆ ತಿಳಿಸೋ ಪ್ರಯತ್ನವನ್ನ ಮಾಡಿ ಮೇಲಾಧಿಕಾರಿಗಳು. ಈಗಲಾದ್ರೂ ಎಚ್ಚೆತ್ತುಕೊಂಡು ಸಮಸ್ಯೆಯನ್ನ ಬಗೆಹರಿಸುವಂತ ಚಿತ್ತ ಹರಿಸ್ತೀರಿ ಅಂತ ನಾನು ಭಾವಿಸ್ತೇನೆ. ಮತ್ತೊಂದು ಸಂಚಿಕೆಯೊಂದಿಗೆ ಮತ್ತೆ ಭೇಟಿ ಆಗ್ತೇನೆ. ನಮಸ್ಕಾರ.